ಹಚ್ಚ ಹಸಿರಿನ ನಡುವೆ ಒಂದೆರಡು ದಿನ ಪ್ರಯಾಣಿಸಬೇಕು ಅಂತ ಅನಿಸ್ದಾಗ ನಮಗೆ ನೆನಪಾಗುವಂಥದ್ದು ಚಿಕ್ಕಮಗಳೂರು. ಇದರ ಜೊತೆಗೆ ದೇವಾಲಯಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ತಟ್ಟಂತ ನೆನಪಾಗೋದು Sringeri. Sringeri ಯ ಶಾರದಾ ದೇವಾಲಯದ ಪರಿಚಯ ಎಲ್ಲರಿಗೂ ಇರುತ್ತೆ. ಆದರೆ ಇವತ್ತು ನಾವು Sringeri ಯ ಇನ್ನೊಂದು ಪ್ರಸಿದ್ಧ ದೇವಾಲಯದ ಬಗ್ಗೆ ಪರಿಚಯಿಸ್ತಾ ಇದ್ದೇವೆ. ಅದುವೇ Sringeri ಯಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಅಡಿಭಾಗದಲ್ಲಿ ನದಿ, ಅರಣ್ಯ ಮತ್ತು ಬೆಟ್ಟಗಳಿಂದ ಆವೃತವಾದ ಸ್ವಚ್ಛ ಪ್ರಕೃತಿಯ ತಾಣ ಕಿಗ್ಗಾದ ಶ್ರೀ ಋಷ್ಯಶೃಂಗ ದೇವಸ್ಥಾನ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭವಹರಂ ಸರ್ವಲೋಕೈಕನಾಥಂ. ವಿಶ್ವವನ್ನ ಧಾರಣೆಯಲ್ಲಿಡುವ ಶಾಂತ ಯೋಗಿಗಳ ಧ್ಯಾನದ ಗಮ್ಯರಾಗಿರುವ ಪರಮಾತ್ಮನಿಗೆ ನಮಿಸ್ತಾ ಋಷ್ಯಶೃಂಗ ದೇವಾಲಯದ ಒಳ ಆವೃತ್ತಿಯ ಪಯಣವನ್ನ ಮುಂದುವರಿಸೋಣ. ಋಷ್ಯಶೃಂಗರು ಕಿಗ್ಗದಲ್ಲಿ ಬಂದು ನೆಲೆಸೋದಕ್ಕೆ ಕಾರಣ ಏನು ಅಂತ ನಾವು ಅರ್ಚಕರಲ್ಲಿ ಕೇಳಿದಾಗ ಅರ್ಚಕರು ಹೀಗೆ ಹೇಳಿದ್ರು.
ಕಶ್ಯಪರ ಮಗ ವಿಭಾಂಡಕರು ಕಶ್ಯಪರ ಒಂದು ಆಜ್ಞಾನುಸಾರ Sringeri ಯಲ್ಲಿ ಈಗಿರುವ ಮಲಹರ್ನಿಕೇಶ್ವರ ಈಶ್ವರಗಿರಿಯಲ್ಲಿ ಬಂದು ತಪಸ್ ಮಾಡ್ತಾರೆ. ವಿಭಾಂಡಕರಿಗೆ ಮಲಹರ್ನಿಕೇಶ್ವರನು ಉದ್ಭವ ಲಿಂಗವಾಗುತ್ತೆ, ಅಲ್ಲೇ ತಪಸ್ ಮಾಡ್ತಾ ಇರ್ತಾರೆ. ಯಾವ ಒಂದು ಕಾಮನೆಗಳಿಲ್ಲದೆ ಮಾಡ್ತಿದ್ರು. ಹಾಗಾಗಿ ಇಂದ್ರಾದಿ ದೇವತೆಗಳು ತಪಭಂಗಕ್ಕಾಗಿ ಕಳಿಸಲಾಗಿ ಅವರ ತಪಸ್ಸಿನ ಭಂಗದಿಂದ ಉಂಟಾದಂತಹ ಫಲವಾಗಿ ಜಿಂಕೆ ಗರ್ಭದಲ್ಲಿ ಋಷ್ಯಶೃಂಗರ ಜನನ ಆಗತ್ತೆ. ಆ ನಂತರದಲ್ಲಿ ವಿಭಾಂಡಕರೇ ಜಿಂಕೆ ಬಿಟ್ಟು ಹೋದಾಗ ಋಷ್ಯಶೃಂಗರನ್ನ ವಿಭಾಂಡಕರೇ ಕರ್ಕೊಂಬಂದು ಸಾಕಿ ಸಲುಹಿ ಋಷ್ಯಶೃಂಗ ಅಂತ ಹೇಳಿ ನಾಮಕರಣ, ಚೌಲಾದಿ, ಉಪನಯನಾದಿ ಸಂಸ್ಕಾರಗಳನ್ನು ಮಾಡ್ತಾರೆ.
ತಪೋಬಲಾದ್ವರ್ಷಯತಿ ಮೇಘಾನ್ ಹೇತ್ತು ಋಷಿರ್ಮುನಿಹಿ ಋಷ್ಯಶೃಂಗೋ ಮಹಾತೇಜ ದೇವತಾಮನ್ಯತಾಮವಾಪ. ಮಳೆದೇವರೆಂದೇ ಪ್ರಸಿದ್ಧಿಯಾಗಿರುವ ಋಷ್ಯಶೃಂಗರ ಮೊರೆ ಹೋದಾಗಲೆಲ್ಲ ಅತಿವೃಷ್ಟಿ ಅಥವಾ ಅನಾವೃಷ್ಟಿ ಆದಾಗ ಭಕ್ತರ ಕೈ ಹಿಡಿದವರು.
Chikkamagaluru District Sringeri taluk Kigga ಎಂಬ ಊರಿನಲ್ಲಿ ಇರುವಂಥ ಋಷ್ಯಶೃಂಗೇಶ್ವರ ಸ್ವಾಮಿ ದೇವಾಲಯವು ಪ್ರಪಂಚದಾದ್ಯಂತ ಮಳೆ ಮತ್ತು ಸಂತಾನ ಪ್ರಾಪ್ತಿಯ ವರವನ್ನು ನೀಡುವಂಥ ದೇವಾಲಯ ಎಂದು ಪ್ರಸಿದ್ಧಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ದೇಶದ, ರಾಜ್ಯದ ಹಾಗೂ ಹೊರ ರಾಷ್ಟ್ರಗಳಿಂದ ಅನೇಕ ಭಕ್ತರು ಇಲ್ಲಿ ಸೇವೆ ಮಾಡಿಸಿದಾಗ ಅವರ ಒಂದು ಮನಸ್ಸು ಅಭಿಷ್ಟೆಯಂತೆ ಇಲ್ಲಿ ಬೇಕಾದ ಸ್ಥಳದಲ್ಲಿ ಮಳೆ ಆಗುತ್ತೆ. ಹಾಗೆ ಕೆಲವೊಮ್ಮೆ ಅತಿಯಾದ ಮಳೆಯಿಂದ ಅವರ ಯಾವುದೇ ಕಾರ್ಯಕ್ರಮಕ್ಕಾಗಲಿ ಅಥವಾ ಅವರಿಗೆ ತೊಂದರೆ ಆಗ್ತಾ ಇರುವಾಗ ಮಳೆಯನ್ನು ಕಡಿಮೆ ಮಾಡಲು, ಅಂದರೆ ಅತಿವೃಷ್ಟಿಯನ್ನು ನಿವಾರಣೆ ಮಾಡಲು ಇಲ್ಲಿ ಬಂದು ಕೇಳಿಕೊಂಡಾಗ ಅವರ ಫಲ, ಅವರು ಸೇವೆ ಮಾಡಿಸಿರುವಾಗ ಆ ಫಲವನ್ನು ಅವರು ಪಡೀತಿದ್ದಾರೆ. 2019ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಮಳೆ ಇಲ್ಲದೆ, ಅಂದರೆ ಅಲ್ಲಿ ಕಾಡಿಗೆ ಬೆಂಕಿ ಬಿದ್ದಾಗ ಇಲ್ಲಿಯ ಒಬ್ಬರು ಸೇವಾದಾರರು ಅಲ್ಲಿ ಇದ್ದರು. ಅವರ ಮಗಳಲ್ಲಿ ಇರೋದನ್ನು ನೋಡಿ ಅವರ ಪ್ರಾಣಿಗಳು ಸಾಯುವಾಗ ಅವರ ಚಿಂತೆ ಕಾಡಿ ಇಲ್ಲಿ ಬಂದು ಪರ್ಜನ್ಯಾಭಿಷೇಕವನ್ನು ಮಾಡಿದಾಗ ಕೆಲವೇ ದಿವಸಗಳಲ್ಲಿ, 2-3 ದಿವಸದಲ್ಲಿ ಇಲ್ಲಿಂದ ಅಲ್ಲಿಗೆ ತೀರ್ಥವನ್ನು ಅವರು ತಗೊಂಡು ಹೋಗಿ ಅಲ್ಲಿ ಪ್ರೋಕ್ಷಣೆ ಮಾಡಿದಾಗ ಮಳೆ ಚೆನ್ನಾಗಿ ಬಂದು ಬೆಂಕಿ ಆರಿ ಅಲ್ಲಿಯ ಪ್ರಾಣಿಗಳು ಜೀವೋಪಾಯದಿಂದ ಪಾರಾಗಿದ್ದು, ಇದು ಸಹ ಒಂದು ನಿದರ್ಶನ. ಇಂತಹ ಅನೇಕ ನಿದರ್ಶನಗಳು ಇಲ್ಲಿದೆ.
ಸಂತಾನ ಪ್ರಾಪ್ತಿಗಾಗಿ ಋಷ್ಯಶೃಂಗರನ್ನ ಬೇಡಿಕೊಂಡಾಗ ಸಂತಾನ ಪ್ರಾಪ್ತಿ ಆಗಿರುವ ಎಷ್ಟೋ ದಂಪತಿಗಳಿದ್ದಾರೆ. ಎಷ್ಟೋ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ, ರಾಮನ ಅಕ್ಕ ಶಾಂತದೇವಿಯನ್ನ ಋಷ್ಯಶೃಂಗರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಇಲ್ಲಿ ಋಷ್ಯಶೃಂಗರ ಜೊತೆಗೆ ಶಾಂತದೇವಿಯನ್ನ ಕಣ್ತುಂಬಿಸಿಕೊಳ್ಬೋದು. ಹಾಗೆ ಗಣಪತಿಯ ವಿಗ್ರಹದ ಹಿಂದೆಯೂ ಕತೆ ಇದೆ.
ಹೀಗೆ ಇರುವಾಗ ಅಂಗದೇಶದ ರೋಮಪಾದ ರಾಜನಿಗೆ ಶಾಂತ ಎಂಬ ದತ್ತಕನ್ಯೆ ಇದ್ಲು. ಅವಳನ್ನ ತಗೊಂಡ ನಂತರದಲ್ಲಿ ಆ ಊರಿನಲ್ಲಿ, ಆ ದೇಶದಲ್ಲಿ ಕ್ಷಾಮ ಉಂಟಾಗಿರುತ್ತೆ. ಕೆಲ ಏನೇ ಯಜ್ಞಾಗಾದಿ ಮಾಡಿದ್ರು ಕ್ಷಾಮ ನಿವಾರಣೆ ಆಗುದಿಲ್ಲ. ನಾರದರು ಬಂದಾಗ ಅವರ ಒಂದು ಮಾರ್ಗದರ್ಶನದಲ್ಲಿ ವಿಭಾಂಡಕರ ಮಗ ಋಷ್ಯಶೃಂಗನ ಕರ್ಕೊಂಬಂದು ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಒಂದು ಸಲಹೆ ಕೊಡ್ತಾರೆ. ರಾಜ್ಕುಮಾರಿಯನ್ನು ಕೊಟ್ಟು ಅವ್ರು ಬಂದ್ರೆ ಮಳೆ ಬರುತ್ತೆ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಅಂಗದೇಶದ ರೋಮಪಾದರಾಜ ಆ ಊರಿನಲ್ಲಿರುವಂತಹ ಸ್ತ್ರೀಯರ ಹೊರತು ಪುರುಷರಿಂದ ಸಾಧ್ಯ ಇಲ್ಲ ಅಂತಾರೆ. ಆ ಊರಿನಲ್ಲಿರುವಂತಹ ವೇಶ್ಯೆ ಗಣಿಕಾ ಸ್ತ್ರೀಯರನ್ನ ಆ ರೋಮಪಾದರಾಜ Sringeri ಕಳಿಸ್ತಾನೆ. ಕೊಪ್ಪ ಮತ್ತು ಜೈಪುರ ಮಧ್ಯೆ ನಾರ್ವೆ ಎನ್ನುವಲ್ಲಿ ಅವರ ಆಶ್ರಮ ಮಾಡ್ಕೊಂಡು ವಿಭಾಂಡಕರ ಆಶ್ರಮದಲ್ಲಿ ಇಲ್ಲದೇ ಇರುವಂತಹ ಸಮಯ ಅಂದರೆ ಸಮಿತಿ ಇತ್ಯಾದಿಗಳನ್ನು ತರಲು ಆಶ್ರಮದಿಂದ ಹೊರಗಡೆ ಹೋದಂತಹ ಸಮಯದಲ್ಲಿ ಇವರು ತಪಸ್ವಿಗಳು ಅಂತ ಹೇಳಿ ಈ ಋಷ್ಯಶೃಂಗರಿಗೆ ಸ್ತ್ರೀಯರಿಗೂ ಪುರುಷರಿಗೂ ಭೇದ ಅನ್ನೋದೇ ಗೊತ್ತಿಲ್ಲ. ಆ ಥರದಲ್ಲಿ ವಿಭಾಂಡಕರು ಋಷ್ಯಶೃಂಗರನ್ನ ಬೆಳೆಸಿ ಸಾಕಿರ್ತಾರೆ. ಮೋಸಪಡಿಸಿ ಅಂಗದೇಶಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂಗದೇಶದಲ್ಲಿ ಹೋಗ್ತಿದ್ದ ಹಾಗೆ ಮಳೆ ಬರುತ್ತೆ. ನಾರದರ ಒಂದು ಸಲಹೆಯಂತೆ ಮಳೆ ಚೆನ್ನಾಗಿ ಬಂದಿದ್ರಿಂದ ನಾರದರ ಒಂದು ಸಲಹೆ ಆದೇಶದಂತೆ ಋಷ್ಯಶೃಂಗರಿಗೆ ಶಾಂತಿಯನ್ನು ಕೊಟ್ಟು ಮದುವೆ ಮಾಡ್ತಾನೆ. ಅಲ್ಲಿಂದ ಮಂತ್ರಿಯಾದಂತಹ ಅಯೋಧ್ಯಾಧಿಪತಿಯಾದಂತಹ ದಶರಥ ರಾಜ ಮಂತ್ರಿಯಾದಂತಹ ಸುಮಂತ್ರ ಒಂದು ಸಲಹೆಯಂತೆ ಪುತ್ರ ಸಂತಾನವನ್ನು ಪಡೆಯಲು ಋಷ್ಯಶೃಂಗರಿಂದ ಸಾಧ್ಯ ಅಂತ ತಿಳಿದು ಅಂಗದೇಶದಿಂದ ಋಷ್ಯಶೃಂಗರನ್ನ ಅಯೋಧ್ಯೆಗೆ ಬರಮಾಡಿಕೊಂಡು ಋಷ್ಯಶೃಂಗರ ಆಚಾರತ್ವದಲ್ಲಿ ಪುತ್ರಕಾಮೇಷ್ಟಿಗೆ ಮಾಡಿಸ್ತಾನೆ. ಯಜ್ಞೇಶ್ವರಿಂದ ಅವನಿಗೆ ಪಾಯಸ ಲಭ್ಯ ಆಗುತ್ತೆ, ರಾಣಿಯರಿಗೆ ಕೊಡ್ತಾನೆ, ರಾಮಾವತಾರ ಆಗುತ್ತೆ. ಪುನಃ ಋಷ್ಯಶೃಂಗರು ತಪಸ್ಸಿನ ಅಪೇಕ್ಷೆಯಿಂದ ಪತ್ನಿ ಸಮೇತರಾಗಿ ಸೀದಾ Sringeri ಬಂದರೆ ತಂದೆ ಮಲಹರ್ಣಿಕೇಶ್ವರನಲ್ಲಿ ವಿಭಾಂಡಕರ ಐಕ್ಯವಾಗಿರ್ತಾರೆ. ಏನ್ ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಅಶರೀರವಾಣಿ ವಾಕ್ಯದಂತೆ ಪಶ್ಚಿಮ ಪರ್ವತ ತೀರದಲ್ಲಿ ನರಸಿಂಹನ್ ಇದ್ದಾನೆ, ಅವನ ಕುರಿತು ತಪಸ್ ಮಾಡು ಅಂತ ಹೇಳಿ ಅಶರೀರವಾಗುತ್ತದೆ. ಪ್ರಕಾರವಾಗಿ ಇಲ್ಲಿಂದ ಒಂದು 6 ಕಿಲೋಮೀಟರ್ ದೂರ ಆಗುತ್ತೆ. ಅಲ್ಲಿ ಹೋಗಿ ನರಸಿಂಹನನ್ನು ಕುರಿತು ತಪಸ್ ಮಾಡುವ ಶಿವಪಂಚಾಕ್ಷರಿ ಉಪದೇಶ ಪಡೆದು ಪತ್ನಿ ಸಮೇತರಾಗಿ ಶ್ರೀದಾಸ್ ಇಲ್ಲಿಗೆ ಈ ಚಂದ್ರಮೌಳೇಶ್ವರನನ್ನು ತೋರಿಸ್ತಾರೆ. ಈ ಚಂದ್ರಮೌಳೇಶ್ವರನ ಸನ್ನಿಧಿಯಲ್ಲಿ ಬಂದು ಪತ್ನಿ ಸಮೇತರಾಗಿ ತಪಸ್ಸಿಗೆ ಕೂಡ್ತಾರೆ. ಈಶ್ವರ ಸಂಕಲ್ಪ ಮಾಡ್ತಿದ್ದ ಹಾಗೆ ಈ ಚಂದ್ರಮೌಳೇಶ್ವರನ ಕೂಡ ತಪಸ್ ಮಾಡ್ತಿದ್ದ ಹಾಗೆ ಸಂಕಲ್ಪ ಮಾಡಿ ತಪಸ್ಸಿಗೆ ಕೂರ್ತಿದ್ದ ಹಾಗೆ ಈಶ್ವರ ಚಂದ್ರಮೌಳೇಶ್ವರ ಬಹುಬೇಗ ಪ್ರತ್ಯಕ್ಷನಾಗ್ತಾನೆ. ಕಾರಣ ಇವರು ನರಸಿಂಹನಿಂದ ಶಿವಪಂಚಾಕ್ಷರಿ ಉಪದೇಶ ಕೊಟ್ಟ ಫಲವಾಗಿ ಚಂದ್ರಮೌಳೇಶ್ವರನು ಸಂಕಲ್ಪ ಮಾತ್ರದಿಂದಲೇ ಪ್ರತ್ಯಕ್ಷನಾಗಿ ಏನ್ ಬೇಕು ಕೇಳ್ತಾನೆ. ನಾನು ನಿನ್ನಲ್ಲಿ ಕೇಳಬೇಕಾಗಿತ್ತು, ಸಂತೋಷ ಹೆಚ್ಚಾಗಿ ಸಂತೋಷಾತಿರೇಕದಿಂದ ನಾನು ನಿನ್ನಲ್ಲಿ ಅಂದ್ಬಿಟ್ಟು ಪರಮಾತ್ಮ ನಾನೇ ನಿನ್ನಲ್ಲಿ, ನೀನೇ ನನ್ನ ಐಕ್ಯವಾಗಬೇಕು ಅಂತ ಕೇಳ್ಕೊಂತಾರೆ. ಚಂದ್ರಮೌಳೇಶ್ವರ ತಥಾಸ್ತು ಅಂತಾರೆ, ಹಾಗೆ ಆಗಲಿ ಅಂತ. ಹಾಗಾಗಿ ಶಾಂತಾ ಸಮೇತ ಋಷ್ಯಶೃಂಗರಲ್ಲಿ ಚಂದ್ರಮೌಳೇಶ್ವರ ಐಕ್ಯ, ಅನಾದಿಲಿಂಗದ ಚಂದ್ರಮೌಳೇಶ್ವರ ಹೋಗಿ ಶಾಂತಾ ಸಮೇತ ಋಷ್ಯಶೃಂಗರು ಅಂತ ಹೆಸರು ಬಂತು.
ಇಲ್ಲಿನ ಶಿಲ್ಪಕಲೆಗಳು ತಪಸ್ಸಿನ ತಾಳವನ್ನ ಮಾತನಾಡ್ತಿದೆ. ಋಷ್ಯಶೃಂಗರ ಮೌನದ ಶಕ್ತಿ ಈ ಕಲ್ಲುಗಳೊಳಗೆ ಜೀವಂತವಾಗಿದೆ. ಉದಾಹರಣೆಗೆ ನಂದಿಯ ಏಕಶಿಲಾ ಮೂರ್ತಿಯೇ ಸಾಕ್ಷಿ.
ಏಕಶಿಲೆಯಲ್ಲಿ ಗಂಟೆನಾದ ಬರುತ್ತೆ ನೋಡಿ.
ಪ್ರಯಾಣ ಯಾಕೆ ಮಾಡ್ತೀವಿ? ಮನಸ್ಸಿನ ನೆಮ್ಮದಿಗಾಗಿ ಅಲ್ವಾ? ಒಟ್ಟಾರೆಯಾಗಿ ನೋಡಿದ್ರೆ ಕಿಗ್ಗದ ಶಾಂತ ಹಾಗೂ ಮನೋಹರ ಪ್ರಕೃತಿ, ದೇವಾಲಯದ ಪವಿತ್ರತೆ ಮತ್ತು ಸುತ್ತಮುತ್ತಲು ಕಾಣಸಿಗುವ ನರಸಿಂಹ ಪರ್ವತ, ಸಿರಿಮನೆ ಜಲಪಾತ ಎಲ್ಲವೂ ಪ್ರಯಾಣಿಕರ ಮನಸ್ಸನ್ನ ಮರುಳಿಸುವಂತಹ ಪ್ರಕೃತಿಯ ಸೌಂದರ್ಯವನ್ನ ಒಳಗೊಂಡಿದೆ. ಇಷ್ಟೇ ಅಲ್ವಾ ಒಬ್ಬ ಪ್ರಯಾಣಿಗ ಅಪೇಕ್ಷಿಸುವಂಥದ್ದು?